ನಮಸ್ಕಾರ ರೀ, ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ಬನ್ನಿರಿ ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂಥ ಕನ್ನಡ ರಥನ ನೋಡ್ಕೊಂಬರೋಣ್ರಿ. ಎಷ್ಟು ಸುಂದರವಾಗಿದೆ ಅಂತಂದರೆ ಎರಡು ಕಣ್ಣು ಸಾಲಂಗಲ್ಲ ರೀ, ಅಷ್ಟು ಅದ್ಭುತವಾಗಿದೆ ರೀ. ನಾನು ನಿಮಗೊಂದು ವಿಷಯ ಹೇಳ್ತೇನೆ ರೀ, ಎಷ್ಟು ಖುಷಿ ಆಕಿತ್ತಂತಂದ್ರೆ, ನಾನು ಹಾವೇರಿಗೆ ಹೋದ್ನಿ. ಹಾವೇರಿಗೆ ಹೋದ್ಮೇಲೆ ನಾನು ಊರಿಗೆ ಹೋಗ್ಬೇಕಾಗಿತ್ತು ರೀ. ನಾನು ಈ ಹಾವೇರಿ ಒಳಗೆ ಈ ರಥ ನೋಡಿದ್ರಿ, ನನಗಂತೂ ನನ್ನ ಊರಿಗೆ ಹೋಗೋದಕ್ಕಿಂತ ಈ ರಥದಲ್ಲಿ ಹುಬ್ಳಿವರೆಗೆ ಹೋಗ್ಬೇಕಂತ ಭಾಳ ಮನಸ್ಸಾತ್ರಿ. ನನಗೇನು ಉದ್ದೇಶ ಇರಲಿಲ್ಲ ರೀ, ಹುಬ್ಳಿಗೆ ಹೋಗೋದು ಯಾವುದು ಕೆಲಸ ಇರಲಿಲ್ಲ. ಬಟ್ ನಾನು ಹೋಗಬೇಕು ಅಂತಂದ್ರೆ ಈ ರಥದಲ್ಲೇ ಹೋಗ್ಬೇಕಾಗಿತ್ತು ರೀ. ನಾವು ಒಂದು ಟಿಕೆಟ್ ತೆಗೆಸ್ಕೊಂಡು ಹತ್ತೇ ಬಿಟ್ಟು ನೋಡ್ರಿ ಬಸ್. ನನಗಂತೂ ಎಷ್ಟು ಖುಷಿ ಆಕಿತ್ತು ಅಂತಂದ್ರೆ ರೀ, ಒಳಗೆ ಇದ್ರ ಡಿಸೈನು ಗಿಸೈನು ನೋಡಿ ಭಾರಿ ಅಂದ್ರೆ ಭಾರಿ ಅದ್ಭುತ ಅನ್ಸಕತ್ಬಿಡ್ತ್ರಿ ಕುತ್ಕೊಂಡು. ನಾನಕ ಪಕ್ಕ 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 ಅಂತ ಎಲ್ಲ ಚೇರ್ಗಳನ್ನು ನೋಡೋನು, ಅಲ್ಲೇ ಡಿಸೈನ್ಗಳನ್ನು ನೋಡೋನು. ನೋಡ್ರಲ್ಲ ನೋಡ್ರಲ್ಲ ಎಷ್ಟು ಚಂದ ಎಷ್ಟು ಚಂದ ಎಷ್ಟು ಚಂದ ಐತಿ. ಹಾಂ, ಪ್ರತಿಯೊಂದು ಸೀಟಿಗೆ ರೀ ಯಪ್ಪ ಎಂತೆಂಥ ಕೊಟೇಶನ್ ಇದ್ವು ಅಂದ್ರೆ ನನಗೆ ನಿಜವಾಗ್ಲೂ ರೀ, ನಿಜವಾಗ್ಲೂ ಎರಡು ಕಣ್ಣು ಸಾಲ್ತಿದ್ದಿಲ್ಲ ರೀ. ಇನ್ನೊಂದು ಎರಡು ಕಣ್ಣು ದೇವ್ರು ಯಾಕೆ ಕೊಡಲಿಲ್ಲ ಅಂತ ಅನಿಸ್ತಾ ಇತ್ತು. ಅಷ್ಟು ಖುಷಿ ಆಕಿತ್ತು ರೀ ನನಗೆ. ನೋಡಿರಿ, ನಮ್ಮೆಲ್ಲ ಬಸ್ಸುಗಳು ಇದೇ ರೀತಿ ಇದ್ರೆ ಎಷ್ಟು ಚಂದ ಅಲ್ರಿ. ಆದ್ರೆ ನಮ್ಮ ಜನ ಬಿಡ್ಬೇಕಲ್ರಿ ಇರೋದಕ್ಕೆ, ಕೈ ಕಾಲೆಲ್ಲ ಸುಮ್ಕಿರ್ಬೇಕಲ್ಲ ಅವ್ರೆಲ್ಲ. ಎಂತೆಂಥ ಪುಸ್ತಕಗಳದಾವ ನೋಡ್ರಿಪ್ಪ, ಹಾಂ ಸೀಟ್ಗಳು ನೋಡ್ರಿ. ಇಡೀ ಕರ್ನಾಟಕನ ಒಂದು ಬಸ್ಸಲ್ಲಿ ನಾನು ನೋಡ್ದಂಗೆ ಅನಿಸಕತ್ತಿತ್ತು ರೀ. ಅಷ್ಟು ಖುಷಿ ಆಕಿತ್ತು ನನಗೆ. ಭಾರಿ ಅಂದ್ರೆ ಭಾರಿ ಬಿಡ್ರಿ. ಮತ್ತೆ ಹೇಳ್ಬೇಕಂತಂದ್ರೆ ಹಾಂ ಸ್ವರ್ಗ ಸ್ವರ್ಗದ ರಥದೊಳಗೆ ಹೊಂಟಂಗಾಗಿತ್ತು ನೋಡ್ರಿ ಬಸ್ನಾಗ. ಪ್ರತಿಯೊಂದು ಜಿಲ್ಲೆಯ ಮಾಹಿತಿ ಇತ್ತು ರೀ, ನದಿಗಳ ಹೆಸರು ಇತ್ತು ರೀ, ಕನ್ನಡ ಕಾರ್ಮಿಕರು, ಕನ್ನಡ ಕರ್ತೃಗಳು, ಕನ್ನಡದ ಸೇವಕರು ಎಲ್ಲರೂ ಇದ್ರು ಅಲ್ಲಿ. ಅಬ್ಬಾ, ಆ ತಾಯಿ ಭುವನೇಶ್ವರಿಯ ರಥದೊಳಗೆ ನಾವು ಪ್ರಯಾಣ ಮಾಡ್ದಂಗೆ ಅನಿಸ್ತೈತ್ರಿಪ್ಪ. ಅಷ್ಟು ಖುಷಿ ಅಂದರೆ ನೋಡ್ರಲ್ಲ ಎಲ್ಲ ಹೆಂಗೆ ಚಂದ, ಎಷ್ಟು ಚಂದ ಎಷ್ಟು ಚಂದ ಫೋಟೋ ತೆಗಿತಾರೆ ನೋಡ್ರಿ, ಎಷ್ಟು ಚಂದ ಜನ. ಹಾಂ ನೋಡ್ರಿ, ನನ್ನ ಇದ್ರೊಳಗೆ ನಿಮ್ಗೆ ಹಿಂಗೆ ಅನಿಸ್ತದೆ, ಇನ್ನು ರಿಯಲ್ಲಾಗಿ ಎದುರಿಗೆ ನೋಡಿದವ್ರಿಗೆ ಹೆಂಗೆ ಅನಿಸ್ಲಿಕ್ಕಿಲ್ಲ. ಬಹುಶಃ ನೀವು ನೋಡಿರ್ತೀರಿ ಬಿಡ್ರಿಪ್ಪ, ನೀವೆಲ್ಲ ನೋಡಿರ್ತೀರಿ. ಆದ್ರೆ ನಾನು ಫಸ್ಟ್ ಟೈಮೆಲ್ಲ ನೋಡಿದ್ದು ನನಗೆ ಭಾಳ ಅಡ್ಜಸ್ಟ್ಮೆಂಟ್ ಐತಲ್ಲ, ಭಾಳ ಅಂದ್ರೆ ಭಾಳ ನನಗೆ ಖುಷಿ ಐತಲ್ಲ ರೀ. ಎಷ್ಟು ಖುಷಿ ಅದ ನೋಡ್ರಿ ನನಗೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನನಗೆ ಇವತ್ತಿಗೆ ಅದು ನೆನೆಸ್ಕೊಂಡ್ರೆ ನನ್ನ ಜೀವನದಾಗ ಫಸ್ಟ್ ಈ ರಥ ಹತ್ತಿದ್ರಿ ನಾನು. ಭಾರಿ ಖುಷಿಯಾಗಿತ್ತು ರೀ ನನಗೆ. ನನಗೆ ಈ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗ್ತಲ್ಲ ರೀ. ಇಲ್ಲಿ ನೋಡ್ರಲ್ಲೇ, ಪ್ರತಿ ಕವಿಗಳ, ಪ್ರತಿ ಲೇಖಕರ ಒಂದೊಂದು ಅದ್ಭುತವಾದಂಥ ಪುಸ್ತಕಗಳನ್ನು ಇಲ್ಲಿಟ್ಟಿದ್ದಾರೆ ರೀ. ನಾನು ಈ ಸಂತೋಷದಾಗ ಏನು ಓದ್ತೀರಿ ಬಿಡ್ರಿ ನೀವು. ಎಲ್ಲ ಪುಸ್ತಕ ತೆಗೆದು ನೋಡಿದ್ದೀನಿ ರೀ ನಾನು. ಭಾರಿ ಚಂದ ಇದ್ವು ರೀ ಪುಸ್ತಕಗಳು, ಭಾರಿ ಒಳ್ಳೊಳ್ಳೆಯ ಸಾಹಿತಿ.
ಬರೆದಿರ್ತಕ್ಕಂಥ ಪುಸ್ತಕಗಳಿದ್ವು ರೀ. ನನಗೆ ಎಷ್ಟು ವೀಡಿಯೋ ಮಾಡಿದ್ರೂ ಬೇಜಾರಾಗಿದ್ದಿಲ್ಲ ನೋಡಿರಿ. ನೀವು ಹೆಂಗಾರ ಅನ್ರಿ, ಏನೇನ ಪಳೆ ಪ ಪದೇ ಪದೇ ಅದನ್ನು ತೋರ್ಸಕತ್ತಲ್ಲ ಅಂತಂದರೂ ಪರವಾಗಿಲ್ಲ. ಭಾರಿ ಅಡ್ಜಸ್ಟ್ಮೆಂಟ್ ಇತ್ತು ರೀ ನನಗೆ ಕರೆ ಇದನ್ನು ಮಾಡ್ಬೇಕಾದಾಗ. ನನ್ನ ಮೊಬೈಲಿಂದ ಅವಾಗ ಕಾಡ್ತೈತ್ರಿಪ್ಪ, ಚಾರ್ಜ್ ಇರಂಗಿಲ್ಲ, ಎಲ್ಲಾರು ಹೊಂಟ್ರೆ. ನಾನು ಹೊಸ ಮೊಬೈಲ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಏನು ಮಾಡ್ಬೇಕು ರೀ? ಒಂದು ನಾವು ಅಂದ್ಕೊಂಡಂಗೆ ಆಗಂಗಿಲ್ಲ ಅಲ್ರಿ. ಸ್ವಲ್ಪ ದಿನ ಹೋದ್ಮ್ಯಾಗ ತೊಗೊಂಡ್ರೆ ಆತು ಸುಮ್ಕದೀನಿ. ನನಗೆ ಈ ವೀಡಿಯೋಗಳು ಮಾಡ್ಬೇಕಾದಾಗ ನನಗೆ ಕ್ವಾಲಿಟಿ ಬೇಕಾಗಿರ್ತೈತೆ ರೀ, ಚೆನ್ನಾಗಿ ಬರ್ಬೇಕಾಗಿರ್ತೈತಿ. ಒಂದು ಸಣ್ಣ ಮೊಬೈಲ್ ರೀ ನಂದು, ಒಂದು ಆರು ಏಳು ಸಾವಿರ ರೂಪಾಯ್ದು ಮೊಬೈಲ್ ಅದ, ಅದ್ರಾಗ ವೀಡಿಯೋ ಮಾಡ್ತೀನಿ, ಅದ್ರಾಗ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ. ನೋಡಿರಿ ಗ್ರೀನ್ ಹಾಸ್, ನಾವು ಗ್ರೀನ್ ಹಾಸ್ ಅತ್ಯಂತ ಶುಭ ಸಂಕೇತ. ಪ್ರತಿಯೊಂದು ಜಿಲ್ಲೆಯ ಒಂದು ಪ್ರತಿ ಜಿಲ್ಲೆಯಲ್ಲಿ ತಾಲೂಕುಗಳ ಬಗ್ಗೆ ಒಂದು ಮಾಹಿತಿ ಕೊಟ್ಟಾರ್ರಿ ಇಲ್ಲಿ. ಅಲ್ಲಿ ನದಿಗಳ ಬಗ್ಗೆ ರೀ, ಆಮೇಲೆ ಜನಸಂಖ್ಯೆ, ಅಲ್ಲಿ ಪ್ರಾಕೃತಿಕ ನೆಲೆಗಟ್ಟು ಹೇಗಿದೆ ಅನ್ನೋದರ ಬಗ್ಗೆ ಎಷ್ಟು ಜನ ತಾಳ್ಮೆಯಿಂದ ಅದನ್ನು ಡಿಸೈನ್ ಮಾಡ್ಸ್ಯಾರ ರೀ. ಅದನ್ನು ಈ ಸ್ಟೂಡೆಂಟ್ಸ್ಗಳ ಕೈಯಲ್ಲಿ ಕೊಟ್ಟು ಅದನ್ನು ಬರ್ಸಿಸಿ ನೀಟಾಗಿ ತಂದು, ಬಹುಶಃ ನನಗೆ ಅನ್ಸಿತ್ತು ರೀ ಇದೊಂದು ಹದಿನೈದು ಇಪ್ಪತ್ತು ದಿವಸದಿಂದ ಅದನ್ನು ರೆಡಿ ಮಾಡಿದಾರೆ ಅಂತ ಅನಿಸುತ್ತೆ ಬಸ್. ಅಷ್ಟು ಚಂದ ರೀ. ಅಷ್ಟು ಪ್ರೀತಿಯಿಂದ ಡ್ರೈವರು ಕಂಡಕ್ಟ್ರು ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ದಾರೆ ನಮ್ಮ ಜೊತೆ. ಅಷ್ಟು ನಮಗೆ ಇನ್ನೊಂದು ಹೇಳ್ತೇನೆ ರೀ, ಸ್ವೀಟ್ ಕೊಟ್ಟರು ತಿನ್ನೋದಕ್ಕೆ ಬಸ್ನಾಗ ಸ್ವೀಟ್ ಕೊಟ್ಟರು, ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರೆ ಭಾರಿ ಖುಷಿ ಆಯ್ತು ರೀ. ಒಂದು ಮೈಕ್ ಇತ್ತು ರೀ, ಭಾರಿ ಚಂದ ಚಂದ ಹಾಡು ಹಾಕ್ಕೊಂಡು ಡಾಕ್ಟರ್ ರಾಜ್ಕುಮಾರನ್ನು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ನೋಡ್ರಲ್ಲೇ ಎಷ್ಟು ಚಂದ ಬರ್ದ ನೋಡ್ರಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಎಂತೆಂಥ ಕೊಟೇಶನ್ಗಳದಾವ ನೋಡ್ರಿ. ಸೀಟ್ ನಿಂತದವ್ರಿ ಇವೆಲ್ಲ ಇವೆಲ್ಲ ನೀವು ನೋಡ್ಬೇಕ್ರಿ. ಏ ಹಾಂ ಎಷ್ಟು ಚಂದ ಅದ ನೋಡ್ರಿ. ನಮ್ಗೆ ಅದ ನಾ ಹೇಳ್ದಲ್ಲ ರೀ, ನನ್ಗೆ ಒಂಥರ ಏನೋ ಹಾಂ ಇದು ಪ್ರತಿಯೊಂದು ಸೀಟಲ್ಲಿ ನೋಡ್ರಿ ಎಷ್ಟು ಚಂದ ಬುಕ್ಗಳದಾವ ನೋಡ್ರಿ, ಎಷ್ಟು ನೀಟಾಗಿ ಬುಕ್ಗಳು. ಇದಕ್ಕೊಂದು ನೋಡ್ರಿ ಎಷ್ಟು ಟೆಕ್ನಿಕಲ್ ಮೈಂಡ್ ಹುಡಿ ಹುಡ್ಕ್ಯಾರ ಅಂತಂದ್ರೆ, ಒಂದು ಅದ್ಭುತವಾದ ತಲೆ ಇದೆ ಅಂತಂದರೆ ಪುಸ್ತಕಗಳನ್ನ ತೊಗೊಂಡು ಯಾರೂ ಹೋಗ್ಬಾರ್ದಂತ ಅವಕ್ಕೆಲ್ಲ ಒಂದು ಸ್ಪ್ರಿಂಗ್ ಇಟ್ಟಿದ್ದಾರೆ ರೀ. ಅವನ್ನ ತೊಗೊಂಡು ಎಷ್ಟು ಎಳ್ಕೊಂಡು ಕುತ್ಕೊಂಡು ಓದಿದ್ರು ಮತ್ತು ಹೋಗಿ ಅದೇ ಜಾಗದಾಗ ಇಡಬೇಕು. ಸೆಲ್ಫಿ ಕ್ಯಾಮ್ರಾ ಇದ್ದಿಲ್ಲರಿಪ್ಪ, ಅದಕ್ಕೆ ನಾನು ಸ್ವಲ್ಪ ಹೊರಗಡೆ ಇಟ್ಟು ವೀಡಿಯೋ ಶೂಟ್ ಮಾಡಿದ್ದೆ ರೀ. ಹೊರಗಿಂದ ಎಷ್ಟು ಚಂದ ಕಾಣ್ತದೆ ಕನ್ನಡಾಂಬೆಯ ಧ್ವಜ ಹೈವೇ ರೋಡಲ್ಲಿ, ಅದು ಪುಣೆ ಬೆಂಗಳೂರು ರೋಡಲ್ಲಿ ಬಸ್ಗಳಲ್ಲಿ ಹೋಗೋದಂದ್ರೆ ಒಂಥರ ಖುಷಿ ರೀ ಪಾ. ತುಂಬ ಖುಷಿ ಅಂದ್ರೆ ತುಂಬ ಖುಷಿ ಆಗ್ತೈತಿ. ಎಲ್ಲ ಒಂದು ಕರ್ನಾಟಕದ ಅದ್ಭುತ ಪ್ರತಿಭೆಗಳು ಅಂದ್ರೆ ನಮ್ಮ ಜನನಾಯಕರು ಅನ್ಬೋದು, ಪ್ರತಿಭೆಗಳು ಅನ್ಬೋದು, ಸೇವಕರು ಅನ್ಬೋದು, ನಮ್ಮ ನಾಯಕರು ಅನ್ಬೋದು, ಏನು ಅಂದ್ಕೊಳ್ರಿ, ಎಲ್ಲ ಚಿತ್ರನಟರದು ರತ್ನಗಳು ಅಂತ ಹೇಳಿದ್ರೆ ಪರವಾಗಿಲ್ಲ ರೀ. ಆ ರತ್ನಗಳ ಚಿತ್ರಗಳು ಪ್ರತಿ ಒಂದು ವಿಂಡೋದಲ್ಲಿ ಅಂದರೆ ಕಿಟಕಿಯಲ್ಲಿ ಅಂಟಿಸ್ಯಾರ ರೀ. ದಯವಿಟ್ಟು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿಪ್ಪ. ನಾನು ಇಂಗ್ಲೀಷ್ನಾಗ ವರ್ಡ್ ಬರ್ತಾವೆ ಒಂದಿಷ್ಟು ಮಾತಾಡುವಾಗ, ಅದೆಲ್ಲ ಭಾಷೆ ರೀ ಪ, ಅವು ಆಡಿದ ಆಡಿದ ಭಾಷೆಗಳು ಬಂದ್ಬಿಡ್ತಾವೆ. ಅದು ನಂಗೆ ದಯವಿಟ್ಟು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಪ್ರತಿಯೊಂದು ಸೀಟಿಗೆ ರೀ ಗೋದಾವರಿ, ಆಮೇಲೆ ಕಾವೇರಿ, ಪ್ರತಿಯೊಂದು ಹೆಸರುಗಳನ್ನು ನೋಡ್ಬೇಕು ನೀವು ಇಲ್ಲಿ. ಪ್ರತಿಯೊಂದು ಕರ್ನಾಟಕದಲ್ಲಿ ಹರಿಯುವಂಥ ಎಲ್ಲ ನದಿಗಳ ಹೆಸರುಗಳನ್ನು ಇಲ್ಲೇ ಸೀಟ್ಗಳಲ್ಲಿ ಅಂಟಿಸಿದ್ದಾರೆ. ಒಂಥರ ಏನಪ್ಪ ಸ್ವರ್ಗ ಸ್ವರ್ಗ ನೋಡೋಂಗಾಕೈತೆ ನೋಡ್ರಿ. ಅಲ್ಲಿ ನೋಡ್ರಿ ನೋಡ್ರಿ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋದು, ಬಸವಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ. ಯಪ್ಪ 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 ಯಪ್ಪ, ನೋಡಕ್ಕೆ ಎಷ್ಟು ಖುಷಿ ಆಗತ್ತೆ ರೀ. ಅಲ್ಲಿ ನೋಡ್ರಿ, ಎಷ್ಟು ಖುಷಿ ಆಗತ್ತೆ ರೀ. ಎಲ್ಲ ನಮ್ಮ ಸಾಹಿತಿಗಳು, ಕನ್ನಡಾಂಬೆ. ಯಪ್ಪ, ಈ ಬಸ್ಸನ್ನು ನೋಡ್ಕೋತ ನಿಂತು ಬಿಡ್ಲಿ ಅನ್ನೋಷ್ಟ್ರ ಮಟ್ಟಿಗೆ ನನಗಂಕರ ಅದನ್ನ ಬಿಟ್ಟು ಬರೋ ಮನ್ಸಾಗ್ತಿದ್ದಿಲ್ಲ ನೋಡ್ರಿ. ಹುಬ್ಳಿಗೆ ಹೋಗಿ ಇಳಿದ್ಮೇಲೆ ಪೂರ್ತಿ ಒಂದು ರೌಂಡ್ ಹಾಕ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೇನೆ. ಅಷ್ಟು ಖುಷಿಯಿಂದ ವೀಡಿಯೋ ಮಾಡಿದ್ದೇನೆ ಅದನ್ನು. ಅಷ್ಟು ಖುಷಿ ಆಕೈತ್ರಿ ಬಸ್. ಕಣ್ ನನ್ನ ಜೀವನದಲ್ಲಿ ಅತಿ ಅದ್ಭುತವಾದಂಥ ಒಂದು ಪ್ರಯಾಣ, ಅತಿ ಅದ್ಭುತವಾದಂಥ ಒಂದು ನೆನಪು, ಅತಿ ಅದ್ಭುತವಾದಂಥ ಒಂದು ಸಿಹಿ ಗಳಿಗೆ ಅಂದ್ರೆ ಈ ಬಸ್ಸಲ್ಲಿ ಪ್ರಯಾಣ ಮಾಡಿದ್ರಿ. ನಾನು ಎಂದೆಂದ ಐರಾವತ ಓಲೋದಲ್ಲಿ ಪ್ರಯಾಣ ಮಾಡಿದ್ದೇನೆ ರೀ. ನನಗೆ ಇಷ್ಟೊಂದು ಯಾವತ್ತೂ ಖುಷಿ ಕೊಟ್ಟಿಲ್ಲ ರೀ ಹೇಳ್ಬೇಕಂತಂದ್ರೆ. ನನಗೆ ಈ ಬಸ್ಸಲ್ಲಿ ಎಷ್ಟು ಅಡ್ಜಸ್ಟ್ಮೆಂಟ್ ಆಗಿದೆ ಅಂದ್ರೆ, ಎಷ್ಟು ನನಗೆ ಒಂಥರ ಕಾ ಉತ್ಸಾಹ ಚಿಮ್ಮಿತಂದ್ರೆ, ಅಬ್ಬಾ ನಾನು ಕನ್ನಡದ ಕಂದ, ಕನ್ನಡದ ಕಂದ ಅನ್ನೋಷ್ಟ್ರ ಮಟ್ಟಿಗೆ ಖುಷಿ ಆಕಿದ್ರೆ. ನನಗೆ ನಿಜ ನಮ್ಮ ಕರ್ನಾಟಕದ ಬಸ್ಸುಗಳ ಬಗ್ಗೆ ಹೆವಿ ಗೌರವ ಇದೆ ರೀ, ತುಂಬ ಗೌರವ ಇದೆ, ತುಂಬ ರೆಸ್ಪೆಕ್ಟ್ ಇದೆ ರೀ. ನಿಜವಾಗ್ಲೂ ನನ್ನ ಕೈ ಎತ್ತಿ ಮುಗಿತೇನೆ ರೀ ನಮ್ಮ ಕರ್ನಾಟಕದ ಎಲ್ಲ ಬಸ್ಸುಗಳಿಗೆ ಎಷ್ಟು ನೀಟ್ನೆಸ್ ಇಟ್ಕೊಂಡಿದ್ದಾರೆ ರೀ. ತುಂಬ ಅಂದ್ರೆ ತುಂಬ ನೀಟ್ನೆಸ್ ಇಟ್ಕೊಂಡಿದ್ದಾರೆ.